ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ಶೇಕಡ ನೂರು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಾಂಡೇಲಿಯ ಜನತಾ ವಿದ್ಯಾಲಯದಲ್ಲಿ ಸನ್ಮಾನ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ದಾಂಡೇಲಿ ತಾಲೂಕು ಘಟಕದ ಆಶ್ರಯದಡಿ ನಗರದ ಜನತಾ ವಿದ್ಯಾಲಯದ ಬೆಳ್ಳಿ ಹಬ್ಬದ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ಶೇಕಡ ನೂರರಷ್ಟು ಅಂಕ ಗಳಿಸಿದ ದಾಂಡೇಲಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಹಾಗೂ ಕನ್ನಡ ಭಾಷಾ ಶಿಕ್ಷಕರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಇಂದು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ಹತ್ತು ಹಲವಾರು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮಗಳ ಮೂಲಕ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲೆಯೆಲ್ಲೆಡೆ ಸಾಹಿತ್ಯದ ವಾತಾವರಣವನ್ನೇ ನಿರ್ಮಿಸಿದೆ. ನಮ್ಮಂತಹ ರಾಜಕಾರಣಿಗಳು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕ್ರಿಯಾಶೀಲರಾಗುವ ಹಾಗೆ ಬಿ ಎನ್ ವಾಸರೆಯವರ ಸಾರಥ್ಯದ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕ್ರಮಗಳು ಪ್ರೇರಣೆಯಾಗುತ್ತಿವೆ ಎಂದರು. ಕನ್ನಡ ನಾಡಿನ ಪ್ರಜೆಗಳಾಗಿರುವ ಪ್ರತಿಯೊಬ್ಬರಲ್ಲಿಯೂ ಕೂಡ ಕನ್ನಡದ ಬಗ್ಗೆ ಅಭಿಮಾನದ ಜೊತೆಗೆ ಕಾಳಜಿ ಇರಬೇಕು. ನಮ್ಮ ತಾಯಿಯನ್ನು ಗೌರವಿಸುವ ಹಾಗೆ ನಮ್ಮ ಮಾತೃಭಾಷೆಯನ್ನು ಕೂಡ ಗೌರವಿಸಬೇಕು. ನನ್ನ ಮಾತೃಭಾಷೆ ಉರ್ದು ಆದರೂ ಕೂಡ ಕನ್ನಡ ನಾಡು, ಕನ್ನಡ ನುಡಿ ನನ್ನನ್ನು ಈ ಎತ್ತರಕ್ಕೆ ಬೆಳೆಸಿದೆ ಎಂದು ಹೇಳಿ, ಕನ್ನಡ ಸಾಹಿತ್ಯ ಪರಿಷತ್ ಎಸ್ ಎಸ್ ಎಲ್ ಸಿ ಕನ್ನಡ ಭಾಷಾ ವಿಷಯದ ಪೂರ್ಣಾಂಕ ಪಡೆದವರನ್ನು ಗೌರವಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾದ ಕಾರ್ಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ಮಾತನಾಡಿ, ನನ್ನಂತಹ ಅನ್ಯ ಭಾಷಿಕ ವ್ಯಕ್ತಿಗೂ ಕೂಡ ಕನ್ನಡ ಕಲಿಸುವ ಮತ್ತು ಕನ್ನಡದ ಬಗ್ಗೆ ಮಾತನಾಡಲು ಆಸಕ್ತಿ ಮೂಡಿಸಿದ್ದು ಕನ್ನಡ ಸಾಹಿತ್ಯ ಪರಿಷತ್. ಕನ್ನಡ ಸಾಹಿತ್ಯ ಪರಿಷತ್ತಿನ ನಿರಂತರ ಕಾರ್ಯಕ್ರಮಗಳ ಬಗ್ಗೆ ಇಡೀ ಜಿಲ್ಲೆಯ ಜನ ಕುತೂಹಲದಿಂದ ವೀಕ್ಷಿಸುತ್ತಿದ್ದಾರೆ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕನ್ನಡದ ಕಾರ್ಯಕ್ರಮಗಳಿಗೆ ಸದಾ ಸಹಾಯ ಮಾಡಲು ಸಿದ್ಧವಿದೆ ಎಂದರು. ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಅವರು ಮಾತನಾಡಿ, ಬಹುಭಾಷೆಯ ನೆಲವಾಗಿರುವ ದಾಂಡೇಲಿಯಲ್ಲಿ ಕನ್ನಡ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಇಲ್ಲಿಯ ಕನ್ನಡದ ಅಭಿಮಾನ ಹಾಗೂ ಭಾಷಾ ಬಾಂಧವ್ಯ ಮಾದರಿಯಾಗಿದೆ. ಸಾಹಿತ್ಯ ಪರಿಷತ್ತಿನ ಈ ಗೌರವ ಪ್ರತಿಯೊಬ್ಬ ಮಕ್ಕಳ ಬಾಳಿನಲ್ಲಿ ಕನ್ನಡದ ಹಿರಿಮೆಯನ್ನು ಹೆಚ್ಚಿಸುವಂತಾಗಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ ಅವರು ಮಾತನಾಡಿ, ಕನ್ನಡ ಭಾಷಾ ವಿಷಯದಲ್ಲಿ ಸಾಧನೆ ಮಾಡಿದವರನ್ನು ಗೌರವಿಸುತ್ತೇವೆ ಅಂದ ಮಾತ್ರಕ್ಕೆ ನಾವು ಬೇರೆ ಭಾಷೆಯವರನ್ನು ವಿರೋಧಿಸುತ್ತೇವೆ ಅಂತ ಅಲ್ಲ. ಎಲ್ಲ ಮಾಧ್ಯಮದಲ್ಲಿಯೂ ಅಭ್ಯಾಸ ಮಾಡಿದ ಕನ್ನಡ ಭಾಷಾ ವಿಷಯದ ವಿದ್ಯಾರ್ಥಿಗಳನ್ನು ಗೌರವಿಸುವ ಮೂಲಕ ಈ ಕಾರ್ಯಕ್ರಮ ಭಾಷಾ ಬಾಂಧವ್ಯವನ್ನು ಪಸರಿಸುತ್ತಿದೆ. ಕಳೆದ ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ವರ್ಷ ಕೂಡ ಜಿಲ್ಲೆಯಾದ್ಯಂತ ಎಂಟುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನು ಯಾವುದೇ ಅನುದಾನವಿಲ್ಲದೆ ಸ್ಥಳೀಯ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಗೌರವಿಸಲಾಗುತ್ತಿದೆ. ಇಂದಿನ ವಿದ್ಯಾರ್ಥಿಗಳು ನಾಳೆ ಎಷ್ಟೇ ಎತ್ತರಕ್ಕೆ ಬೆಳೆದರೂ, ಸಾಧನೆಯ ಶಿಖರವನ್ನೇರಿದರೂ ಅವರ ಎದೆಯೊಳಗಡೆ ಕನ್ನಡದ ಪ್ರೀತಿ ಸದಾ ಜಾಗೃತವಾಗಿರಬೇಕು ಎಂಬುದೇ ಈ ಕಾರ್ಯಕ್ರಮದ ಮೂಲ ಆಶಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಜನತಾ ವಿದ್ಯಾಲಯದ ಪ್ರಾಚಾರ್ಯರಾದ ಅಮೃತ್ ರಾಮರಥ್, ಶಿಕ್ಷಣ ಸಂಯೋಜಕ ಶ್ರೀನಿವಾಸ್ ಮಾಳಗಿ, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆ ಹೊಸೂರು, ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಹಿರಿಯ ಶಿಕ್ಷಕರಾದ ಎಂ ಬಿ ಅರವಳ್ಳಿ ಸಾಂದರ್ಭಿಕವಾಗಿ ಮಾತನಾಡಿದರು. ಜನತಾ ವಿದ್ಯಾಲಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ನವೀನ್ ಕಾಮತ್, ನಗರಸಭಾ ಸದಸ್ಯರಾದ ಅನಿಲ್ ನಾಯ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ dandeli ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಸ್ವಾಗತಿಸಿದರು. ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎನ್ ಆರ್ ನಾಯ್ಕ್ ವಂದಿಸಿದರು. ಕಾರ್ಯಕಾರಿ ಸಮಿತಿಯ ಸದಸ್ಯೆ ಆಶಾ ದೇಶಭಂಡಾರಿ ನಿರೂಪಿಸಿದರು. ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ್, ಪದಾಧಿಕಾರಿಗಳಾದ ನರೇಶ್ ನಾಯ್ಕ್, ಸುರೇಶ್ ಪಾಲನ್ಕರ್, ಕಲ್ಪನಾ ಪಾಟೀಲ್, ವೆಂಕಮ್ಮ ನಾಯ್ಕ್, ಸುರೇಶ್ ಕುರ್ಡೇಕರ್ ಮೊದಲಾದವರು ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಹಾಗೂ ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದ ಕನ್ನಡದ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಿಗೆ ಕನ್ನಡದ ಶಾಲು, ಕನ್ನಡ ಇಂಗ್ಲಿಷ್ ಡಿಕ್ಷನರಿ ಹಾಗೂ ಅಭಿನವ ಪ್ರಕಾಶನದ ರಾಣಿ ಅಬ್ಬಕ್ಕ ದೇವಿ ಪುಸ್ತಕ, ನೋಟ್ಬುಕ್ ಮತ್ತು ಫೈಲ್ ಹಾಗೂ ಅಭಿನಂದನಾ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಕಡೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಕುಗಳ ಸಹಾಯ ಮಾಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಟ್ವೆಂಟಿ ಫೈವ್ ಮಕ್ಕಳಂದರೆ ಭಾಳ ಹಂಡ್ರೆಡ್ ಟು ಹಂಡ್ರೆಡ್ ನಮ್ಮ ಟೈಮ್ನಲ್ಲಿ ಹಂಡ್ರೆಡ್ ಟು ಹಂಡ್ರೆಡ್ ಸಿಗೋದು ಭಾಳ ಕಷ್ಟ ಇತ್ತು. ಯಾಕಂದರೆ ನಮಗೆ ಗೊತ್ತಿಲ್ಲ, ಆವಾಗ ಟೀಚರ್ಸ್ ಅವರು ಮಾರ್ಕ್ಸ್ ಕೊಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾಯಿದ್ರು, ಏನೂ ಗೊತ್ತಿಲ್ಲ. ಬಟ್ ನಮ್ದು ಎಷ್ಟು ಬರೀತಾರೇನೋ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇಲ್ಲ ಆಗಿತ್ತು. ಈಗ ಯುಗನೂ ಹಾಗೆ ಇದೆ, ಪಾಯಿಂಟ್ ಟು ಪಾಯಿಂಟ್ ಆನ್ಸರ್ ಇದೆ, ಪಾಯಿಂಟ್ ಟು ಪಾಯಿಂಟ್ ಮಾರ್ಕ್ಸ್ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಾಹಿತ್ಯ ಪರಿಷತ್ನಿಂದ ನಮ್ಮ ವಾಸವಿ ಅವರು ಯಾವಾಗ ಅಧ್ಯಕ್ಷ ಆಗಿದೆ ಆವಾಗಿಂದ ನಾವು ಹೆಚ್ಚು ಕನ್ನಡ ಬಗ್ಗೆ ಪ್ರೋತ್ಸಾಹನ ಮತ್ತು ನಾವು ಭಾಳ ಫಂಕ್ಷನ್ಸ್ನು ಅಟೆಂಡ್ ಮಾಡಿದ್ದೇನೆ. ಸೊ ಅವರು ಮಕ್ಕಳಲ್ಲಿ ಕನ್ನಡಕ್ಕೆ ಒಂದು ಅಭಿಮಾನ ಇರಲಿ ಅಂತ ಹೇಳಿ ಈ ಮಕ್ಕಳಿಗೆ ಏನು ಅವರು ಪ್ರೋತ್ಸಾಹನ ಮಾಡಿ ಅವ್ರಿಗೆ ಒಂದು ಬಹುಮಾನ ಕೊಟ್ಟು ಮತ್ತು ಮುಂಬರೋ ಮಕ್ಕಳಿಗೆ ಕನ್ನಡ ಬಗ್ಗೆ ಮತ್ತು ನಾವು ಹಂಡ್ರೆಡ್ ಟು ಹಂಡ್ರೆಡ್ ತಗೋಬೇಕಂತ ಹೇಳಿ ಅವ್ರನ್ನಲ್ಲಿ ಏನದು ಉತ್ಸಾಹ ಇದು ಮಾಡಲಿಕ್ಕೆ ಈ ಫಂಕ್ಷನ್ ಅವ್ರು ಇಟ್ಟಿದ್ದಾರೆ. ಭಾಳ ಇದಕ್ಕೆ ಯಾವುದೋ ಫಂಕ್ಷನ್ ನಾವು ಮಾಡ್ಬೇಕಂದ್ರೆ ಭಾಳ ಕಷ್ಟ ಮತ್ತು ಅದಕ್ಕೆ ಭಾಳ ವರ್ಕ್ ಮಾಡಬೇಕಾಗ್ತದೆ. ನಮ್ದು ಪರ್ಸ್ನಲ್ ಕೆಲಸ ಬಿಟ್ಟು ನಾವು ಸಾಮಾಜಿಕ ಸಲುವಾಗಿ ಏನು ಕಾರ್ಯ ಮಾಡ್ತೀವಿ, ಆ ಕಾರ್ಯ ಯಾವಾಗಲೂ ನಾವು ಈಗ ದೀಪ ಏನು ಬೆಳೆಸಿದ್ದೇವೆ ಆ ಬೆಳಕುತನ ಅದು ಎನಿ ಟೈಮ್ ಅದು ಲೈಫ್ನಲ್ಲಿ ನಾವು ಹೋಗಿದ್ದರೂ ಆ ವಿಷಯ ಯಾವಾಗಲೂ ನಮ್ಮ ಜೊತೆಗೆ ನಮ್ಮ ಮೇಲೆ ಹೋಗಿದ ಮೇಲೇನೂ ಅದು ನಮಗೆ ಕಾರ್ಯಕ್ಕೆ ಮತ್ತು ಅದಕ್ಕೆ ಬರ್ತೈತೆ ಅಂತ ಹೇಳಿ, ಯಾಕಂದ್ರೆ ನಾನು ಆ್ಯಸ್ ಎ ಮುಸ್ಲಿಂ ನಾವು ಅದೇ ಬಿಲೀವ್ ಮಾಡ್ತೀವಿ.
ಕನ್ನಡ ಸಾಹಿತ್ಯ ಪರಿಷತ್ ಕಳೆದ ಮೂರು ವರ್ಷಗಳಿಂದ ಒಂದು ಚೆನ್ನಾಗಿ ಒಂದು ಪ್ರೋಗ್ರಾಮ್ ಅನ್ನು ಸ್ಟಾರ್ಟ್ ಮಾಡಿದೆ. ಇದು ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಯಾರ ಮಕ್ಕಳು ಶೇಕಡ ನೂರಕ್ಕೆ ನೂರು ಕನ್ನಡ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ತಗೊಳ್ತಾರೆ ಅವರಿಗೆ ಅಭಿನಂದ ಅಭಿನಂದನೆ ಮಾಡುವ ಒಂದು ಕಾರ್ಯಕ್ರಮ. ಇದು ಒಂದು ಅತಿ ಉತ್ತಮವಾದ ಒಂದು ಕಾರ್ಯಕ್ರಮ ವಾಸನೆಯವರು ಶುರು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಾಕೆ ಈಗ ಇಂಪಾರ್ಟೆಂಟ್ ಆಗಿದೆ, ನಮ್ಗೆ ಮಹತ್ವದ ಆಗಿದೆ ಅಂದ್ರೆ, ಕನ್ನಡ ಬಗ್ಗೆ ಮಕ್ಕಳಿಗೆ ಈಗ ಬಹಳಷ್ಟು ಗಮನ ಇಲ್ಲ. ಎಲ್ಲರೂ ಆಂಗ್ಲ ಮಾಧ್ಯಮ ಮಾಧ್ಯಮಕ್ಕೆ ಮತ್ತು ಅವ್ರಿಗೆ ಏನ್ ತಿಳಿತೈತಿ, ಅಂಗ್ ಇಂಗ್ಲಿಷ್ ಮಾತಾಡಿದ್ರೆ ನಾವು ಬಹಳ ದೊಡ್ಡ ಆಫೀಸರ್ಸ್ ಅಥವಾ ಇದಾಗ್ತೀವಿ ಅಂತ ಅವ್ರ ತಲೆಗೆ, ಮಕ್ಕಳ ತಲೆಗೆ ಇದು ಒಂದು ಹೋಗ್ಬಿಟ್ಟಿದೆ. ಈ ಕಾಲದಾಗ ಇಂಥ ಪರಿಸ್ಥಿತಿ ನಾವು ಖುದ್ದಾಗಿ ನಿರ್ಮಾಣ ಮಾಡಿದೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಮಂದಿರದಲ್ಲಿ ಹಮ್ಮಿಕೊಂಡಿರುವಂಥದ್ದು ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆಯ ವಿಷಯ. ಯಾಕೆ ಹೇಳಿದರೆ, ಇಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ಆಗಲಿ ಅನ್ನುವಂಥದ್ದು, ಪ್ರೇರಣೆ ಆಗುತ್ತೆ ಅನ್ನುವಂಥ ಭರವಸೆ ನಮ್ಮಲ್ಲಿ. ನೂರಕ್ಕೆ ನೂರು ಅಂಕಗಳನ್ನು ಗಳಿಸುವಂತಹ ಸಾಮರ್ಥ್ಯ ನಮ್ಮಲ್ಲೂ ಇದೆ ಅಲ್ಲ, ನಾವು ಯಾಕೆ ಪ್ರಯತ್ನ ಮಾಡಬಾರ್ದು ಅನ್ನುವಂಥ ಪ್ರೇರಣೆ ಸಿಗುತ್ತೆ ಅನ್ನುವಂಥ ಭರವಸೆಯೊಂದಿಗೆ ಈ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಇಲ್ಲಿ ನಾವು ಒಪ್ಪಿಗೆಯನ್ನು ಸೂಚಿಸಿದೆವು.
ಆದ್ರೆ ದಾಂಡೇಲಿಯಲ್ಲಿ ಹುಟ್ಟಿದವರು ನಾವು. ನಮ್ಮ ಮನೆಯಲ್ಲಿ ನಾನು ಕನ್ನಡ ಮೀಡಿಯಂ ಹಾಕಿದ್ರೆ ಅಂದ್ರೆ ಚೆನ್ನಾಗಿ ಮಾತಾಡ್ತೀನಿ ಅಂತ ಅನಿಸ್ತದೆ. ಕನ್ನಡ ನಾಡಿನಲ್ಲಿ ಹುಟ್ಟಿದ್ವಿ ಅಂದಮೇಲೆ ಈ ಭಾಗದ, ಈ ನೆಲದ, ಈ ಜಲದ ಗೌರವವನ್ನು ಮಾಡುವಂತ ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಮತ್ತು ನಾನು ನನ್ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕನ್ನಡವನ್ನು ಗೌರವಿಸುವ ಮತ್ತು ಪ್ರೀತಿಸುವುದಂತೂ ನಾನು ನನ್ನ ರಾಜಕೀಯ ಜೀವನ ಮತ್ತು ಸಾಮಾಜಿಕ ಜೀವನದಲ್ಲಿ ನಾನು ಹಾಕೊಂಡಿದ್ದೇನೆ. ಕನ್ನಡದ ಬಗ್ಗೆ ಹೋರಾಟ ಮಾಡೋದಂದ್ರೆ ನಂಗೆ ಬಹಳ ಇಷ್ಟ. ಎಲ್ಲರೂ ಪುಸ್ತಕ ಬರಿಬೇಕು ಅಥವಾ ಕವಿಗಳು ಬರಿ ಕವಿತೆಗಳು ಬರಿಬೇಕು, ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರೆ ನಾನು ಕನ್ನಡದ ವಿರೋಧ ಎಲ್ಲಿ ಆಗ್ತದೆ ಅಲ್ಲಿ ಹೋಗಿ ಜಗಳ ಮಾಡ್ಬೇಕು ಅನ್ನೋದು ಖುಷಿ ಕೊಡ್ತದೆ ನನಗೆ. ಯಾಕಂತ ಹೇಳಿದ್ರೆ ಕರ್ನಾಟಕಕ್ಕೆ ಸುತ್ತಲೂ ಒಂದ್ ಕಡೆ ಮರಾಠಿಗರು, ಒಂದ್ ಕಡೆ ತಮಿಳರು, ಒಂದ್ ಕಡೆ ಆ ತೆಲುಗು ಮಾತಾಡೋರಿದ್ದಾರೆ. ನಾವು ಹೋಗಿ ಅಲ್ಲಿ ಕನ್ನಡ ಅಂದ್ರೆ ಎಕ್ಕಡ ಅಂತಾರೆ, ಒಂದ್ ಕಡೆ ಅಂದ್ರೆ ಕನ್ನಡ ಅಂದ್ರೆ ಏನೇ ಅಂತಾರೆ. ಆದ್ರೆ ಕನ್ನಡದ ಬಗ್ಗೆ ಗೌರವ ಇರುವುದು ಅವ್ರಿಗೆ ಗೊತ್ತಿಲ್ಲ. ಇವತ್ತು ಬೆಂಗಳೂರು ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ಕೂಡ ಕನ್ನಡ ಕಡಿಮೆ ಆಗಿದೆ. ಆದ್ರೆ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಕನ್ನಡಕ್ಕೆ ಯಾವ ಗೌರವ ಸಿಗಬೇಕು ಅದು ಇವತ್ತು ಕೂಡ ಇದೆ. ಹಾಗಾಗಿ ದಾ- ದಾಂಡೇಲಿ ಮಿನಿ ಭಾರತ, ಇಡೀ ರಾಷ್ಟ್ರದ ಎಲ್ಲಾ ರಾಜ್ಯದ ಜನ ಇಲ್ಲಿದ್ರು ಕೂಡ ಕನ್ನಡಕ್ಕೆ ಪ್ರಾತಿನಿಧ್ಯ ಸಿಗ್ತಾ ಇದೆ. ಕನ್ನಡದ ಪರವಾಗಿ ಎಲ್ಲರೂ ನಿಂತಿದಾರಲ್ಲ, ಇದು ಬಹಳ ನನ್ನ ಹೆಮ್ಮೆ ಅನ್ ನನಗನ್ನಿಸ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ಭಾಷಿಕರಿದ್ದಾರೆ, ಎಲ್ಲ ರಾಜ್ಯದವರು ಇದ್ದಾರೆ. ಇವತ್ತು ಈ ಹದಿನೆಂಟು ಮಕ್ಕಳು ಇರ್ಬೋದು, ಕನ್ನಡಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ತಗೊಂಡಿರ್ಬೋದು. ನನಗೆ ಗೊತ್ತು, ಬರುವ ದಿನದಲ್ಲಿ ಐವತ್ತು ದಾಟ್ತೀವಿ ನಾವು ಅನ್ನುವಂಥದ್ದು ಕೂಡ ವಿಶ್ವಾಸ ಇದೆ.
ಅವರು ಯಾವ ರೀತಿಯಾಗಿ ಆ ಮಕ್ಕಳನ್ನ ರೆಡಿ ಮಾಡಿದ್ದಾರೆ ಅಂದ್ರೆ ಕನಿಷ್ಠವಾಗಿ, ಯಾಕಂದ್ರೆ ಇಲ್ಲೆಲ್ಲ ಸುಮಾರು ಎಲ್ಲಾ ಭಾಷಿಕರಿದ್ದಾರೆ ಈ ಒಂದು ಪ್ರಾಂತ್ಯದಲ್ಲಿ, ಈ ಒಂದು ಭಾಗದಲ್ಲಿ ಎಲ್ಲಾ ಭಾಷಿಕರಿರುವುದರಿಂದ ಸುಮಾರು ಮಕ್ಕಳಿಗೆ ಕನ್ನಡ ಮಾತನಾಡತಕ್ಕಂತಹ ಭಾಷೆ ಸ್ವಲ್ಪ ವ್ಯತ್ಯಾಸಗಳಾಗ್ತಿರ್ತದೆ. ಅಂತಹ ಒಂದು ಕನ್ನಡ ಮಾತನಾಡುವ ಒಂದು ವ್ಯತ್ಯಾಸಗಳು ಇದ್ದಲ್ಲಿ ಕೂಡ ನೂರಕ್ಕೆ ನೂರು ಪ್ರತಿಶತ ಪಡೆತಕ್ಕಂತಹ ಮಕ್ಕಳನ್ನ ರೆಡಿ ಮಾಡಿದಂತಹ ಎಲ್ಲಾ ಶಿಕ್ಷಕ ವೃಂದದವರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತೇನೆ.
ಮೂರು ವರ್ಷ ಆಯ್ತಲ್ಲ ಸರ್ ಅದು ನಿಮ್ಮದು? ನಾಲ್ಕು ವರ್ಷ. ನಾಲ್ಕು ವರ್ಷ ಹಿಂದ್ಗಡೆ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಈಗೇನಾಗಿದೆ, ಮನೆ ಮನೆ ಮಾತಾಗ್ಬಿಟ್ಟಿದೆ ಕನ್ನಡ ಸಾಹಿತ್ಯ ಪರಿಷತ್ತು ಇದು ಇಷ್ಟು ಇಷ್ಟು ಒಳ್ಳೆಯ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಎಲ್ಲರ ಮನೆ ಮನೆ ಮಾತಾ ಮಾಡಿ ಎಲ್ಲರ ಮನಸ್ಸನ್ನು ಗೆದ್ದಂಥ ಬಸವೇಶ್ವರ ಅವರಿಗೆ ನಮ್ಮ ದಾಂಡೇಲಿಯ ನಗರ ಸ ನಗರದ ಜನರ ಒಂದು ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೆ ಇದು ಇಲ್ಲಿ ಈ ಶಾಲೆಯಲ್ಲಿ ನೂರಕ್ಕೆ ನೂರು ಅಂಕಗಳಂತ ಪಡೆದಂತ ಮಕ್ಕಳಿಗೆ ಶುಭ ಹಾರೈಸುತ್ತೇನೆ.
ಗಳಿಂದಾಗಿ ಆಯಾ ಕಾಲಘಟ್ಟದಲ್ಲಿ ಕನ್ನಡ ಭಾಷೆಗೆ ಧಕ್ಕೆ ಬಂದಾಗ ಕನ್ನಡದ ಒಂದು ಅಭಿವೃದ್ಧಿಗಾಗಿ ಒಂದು ಧೀಮಂತ ಹೋರಾಟವನ್ನು ಮಾಡಿ ಇವತ್ತ ಕನ್ನಡವನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಎತ್ತರಕ್ಕೆ ಒಯ್ದಂತಹ ಈ ಸಂದರ್ಭದಲ್ಲಿ ಎರಡು ಸಾವಿರ ವರ್ಷಕ್ಕಿಂತಲೂ ಮಿಗಿಲಾದಂತಹ ಒಂದು ಹಿನ್ನೆಲೆ ಉಳ್ಳುವಂತಹ ಇತಿಹಾಸ ಉಳ್ಳಂತ ಕನ್ನಡ ಭಾಷೆಯ ಒಂದು ಉಳಿಸಿ ಬೆಳೆಸುವಂತಹ ಒಂದು ಜವಾಬ್ದಾರಿ ನಮಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ವಿದ್ಯಾರ್ಥಿಯಾಗಿದ್ದಂಥ ನನಗೆ ಗೊತ್ತು ಏನಂತಂದ್ರೆ, ಬೇರೆ ಭಾಷೆ, ಅನ್ಯ ಭಾಷೆ, ಸ್ವ ಸ್ಥಳೀಯ ಭಾಷೆ ಮತ್ತು ಮಾತೃಭಾಷೆ. ಮಾತೃಭಾಷೆಯಲ್ಲಿ ಕಲಿತಂಥ ಮಾತೃಭಾಷೆಯ ಒಂದು ಭಾವನೆಗಳೇನಿದಾವಲ್ಲ, ಅದು ಮುಖ್ಯವಾಗಿರ್ತಕ್ಕಂಥದ್ದು. ನಾನು ಇಂಗ್ಲೀಷ್ ಮಾಸ್ಟರ್ ಆಗಿದ್ರು ಕೂಡ ಒಂದು ಅನುಭವಕ್ಕೆ ಬಂದಂಥದ್ದು ಏನಂತಂದ್ರೆ, ಈ ಮೊದಲು ಅರೆಕಾಲಿಕ ಉಪನ್ಯಾಸಕನಾಗಿ ಇಂಗ್ಲೀಷ್ ಭಾಷಾ ಬೋಧನೆ ಮಾಡ್ತಿದ್ದೆ. ಎ ಬಿ ಸಿ ಡಿವಿಷನ್ ಇದ್ದಂಥ ದೊಡ್ಡ ಕಾಲೇಜಿನಲ್ಲಿ ಇಂಗ್ಲೀಷನ್ನು ಕನ್ನಡದಲ್ಲಿ ತರ್ಜುಮೆ ಮಾಡಿ ಹೇಳಿದ್ರು ನನ್ನ ಕ್ಲಾಸ್ ಭಾಳ ಬರ್ತಿದ್ದು. ಉಳ್ದಾರು ಕೇಳ್ತಿದ್ರು, ಯಾಕ್ರಿ ಸರ್ ನಿಮ್ಗೆ ಏನು ಮ್ಯಾಜಿಕ್ ಮಾಡ್ತೀರಿ? ಏನೂ ಇಲ್ಲ, ಇಂಗ್ಲೀಷನ್ನು ಸ್ವಲ್ಪ ತರ್ಜುಮೆ ಮಾಡಿ ಹೇಳ್ತೀನಿ, ಅದಕ್ಕೆ ಕ್ಲಾಸ್ ಕೊಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಮಾತುಗಳನ್ನ ನಮ್ಮ ಮಾತೃಭಾಷೆ ನಮಗೆ ಹೃದಯವನ್ನು ತಟ್ಟುತ್ತದೆ.
ಹಗಲಿರುಳು ಶ್ರಮಿಸಿದ
ಎಲ್ಲ ಶಿಕ್ಷಕ ವೃಂದಕ್ಕೇನು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯ ಅಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ತಮ್ಮ ಮಕ್ಕಳು ಈ ನಾಡಿನ ಸಂಪತ್ತಾಗಬೇಕು, ನಾಡಿನ ಪ್ರತಿಭೆಯಾಗಬೇಕು ಎನ್ನುವ ಕಾರಣಕ್ಕಾಗಿ ತಮ್ಮ ಬೆವರನ್ನ ಸೋಸಿ, ತಮ್ಮ ಬೆವರನ್ನ ಸುರಿದು, ತಮ್ಮ ಕಷ್ಟವನ್ನು ಮರೆತು ಇಡೀ ದಿನ ತಮ್ಮ ಶ್ರೇಯಸ್ಸಿಗಾಗಿಯೇ ತಮ್ಮ ಬದುಕನ್ನ ಕಳೆದಿದ್ದಾರಲ್ಲ, ಆ ಎಲ್ಲ ಪಾಲಕರಿಗೂ ಕೂಡ ನನ್ನ ಅತ್ಯಂತ ಪ್ರೀತಿಯ ಅಭಿಮಾನದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಕ್ಕಳೇ, ನಾವು ಕಳೆದ ನಾಲ್ಕು ವರ್ಷಗಳಿಂದ ಈ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದ್ದೀವಿ. ಮೊದಲ ವರ್ಷದಲ್ಲಿ ಸುಮಾರು ಹನ್ನೆರಡು ನೂರು ವಿದ್ಯಾರ್ಥಿಗಳಿದ್ರು. ಎರಡು ಎರಡನೇ ವರ್ಷದಲ್ಲಿ ಹನ್ನೊಂದು ನೂರ ಮೂವತ್ತು ವಿದ್ಯಾರ್ಥಿಗಳು ಹತ್ರ ಹತ್ರ ಆದ್ರು. ಮೂರನೇ ವರ್ಷದಲ್ಲಿ ಸಾವಿರದ ಆಸುಪಾಸು. ಈ ವರ್ಷ ಎಂಟುನೂರ ಇಪ್ಪತ್ತೈದು, ಎಂಟುನೂರ ಐವತ್ತು ವಿದ್ಯಾರ್ಥಿಗಳು. ಗೊತ್ತಿಲ್ಲ, ನಾವು ಇಳಿಮುಖದಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ಇಳಿಮುಖದಲ್ಲಿ ಆ ಫಲಿತಾಂಶವನ್ನು ಕಾಣ್ತಾ ಇದ್ದೇವೆ. ಈ ವರ್ಷದಲ್ಲಿ ಈಗಾಗಲೇ ಐದು ತಾಲೂಕುಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ನಿನ್ನೆ haliyal ಆಯಿತು, ಇವತ್ತು ಆರನೆಯ ತಾಲೂಕು dandeli, ಮತ್ತೆ ಉಳಿದ ಆರು ತಾಲೂಕುಗಳು ಉಳ್ಕೊಂಡಿವೆ, ಮುಂದಿನ ದಿನಗಳಲ್ಲಿ ನಡೀತವೆ. ಕೇವಲ ಇಷ್ಟೇ, ದೊಡ್ಡ ಮಹತ್ವಾಕಾಂಕ್ಷೆ ಅಂತೇನಲ್ಲ, ನಮ್ಮ ಮಕ್ಕಳುಗಳಲ್ಲಿ, ನಾಳಿನ ಸತ್ಪ್ರಜೆಯಾಗಿರುವ ನಮ್ಮ ಮಕ್ಕಳುಗಳಲ್ಲಿ ಅವರು ಎಷ್ಟೇ ಎತ್ತರಕ್ಕೆ ಬೆಳೆಯಲಿ, ಅವರು ಡಾಕ್ಟರ್ ಆಗಲಿ, ಅವರು ಇಂಜಿನಿಯರ್ ಆಗಲಿ, ಅವರು I A S officer ಆಗಲಿ, ಅವರು I F S ಆಗಲಿ, ಇಲ್ಲ ದೊಡ್ಡ ರಾಜಕಾರಣಿಯೇ ಆಗಲಿ, ಮಂತ್ರಿ ಆಗಲಿ, ಶಾಸಕರಾಗಲಿ, ನಮ್ಮ ಇಲ್ಲಿರುವ ನಗರಸಭಾ ಸದಸ್ಯರ ಹಾಗೆ, ಅಧ್ಯಕ್ಷರ ಹಾಗೆ, ಇಲ್ಲಿಯ ಜನಪ್ರತಿನಿಧಿಗಳೇ ಆಗಲಿ, ಒಬ್ಬ ರೈತನೇ ಆಗಲಿ, ಏನೇ ಆಗಲಿ, ಅವನು ಆ ಬೆಳೆದ ಎತ್ತರದ ಸಂದರ್ಭದಲ್ಲಿ ಅವನ ಎದೆಯೊಳಗಡೆ ಒಂದಿಷ್ಟು ಕನ್ನಡದ ಪ್ರೀತಿ ಇರಲಿ ಎನ್ನುವ ಕಾರಣಕ್ಕಾಗಿ ಆ ಕನ್ನಡದ ಬೀಜವನ್ನು ನಿಮ್ಮ ಎದೆಯೊಳಗಡೆ ನಾವು ಇವತ್ತು ಬಿತ್ತುತ್ತಾ ಇದ್ದೀವಿ. ಅಷ್ಟನ್ನೇ ಬಿಟ್ಟರೆ ಬೇರೆ ಏನು ವಿಚಾರಗಳು ನಮಗೆ ಇಲ್ಲ.
ಆಗಿರುವಂತಹ ಬೇಸರವನ್ನ ಮುಂದಿನ ದಿನಗಳಲ್ಲಿ, ಅಂದ್ರೆ ಸುಮಾರು ನಮ್ಮ ತಾಲೂಕಿನಲ್ಲಿ ಕನ್ನಡ ಕೂಡ ಅಂಕ ತೆಗೆದುಕೊಳ್ಳೋ ಸಂಖ್ಯೆ ಕಮ್ಮಿ, ಒಪ್ಕೊಳ್ತೇವೆ, ಇಲ್ಲ ಅಂತಲ್ಲ. ಅದಕ್ಕೆ ಸವಾಲುಗಳು ಕೂಡ ಬಹಳ ಇದ್ದಾವೆ. ಆದ್ರೆ ಪ್ರಾಮಾಣಿಕವಾಗಿ ದಾಂಡೇಲಿರುವಂತಹ ಎಲ್ಲ ಶಿಕ್ಷಕರ ಪರವಾಗಿ, ಕನ್ನಡ ಶಿಕ್ಷಕರ ಪರವಾಗಿ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಹೆಚ್ಚು ಮಟ್ಟದಲ್ಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಮ್ಮ ವಿದ್ಯಾರ್ಥಿಗಳನ್ನ.